Hi friends, welcome to Rajini Express. ನಾನು ರಜನಿ. ಆ್ಯಕ್ಚುಲಿ ನಾನು ಟಯರ್ಡ್ ಆಗಿದ್ದೀನಿ ಆಯಿತಾ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನ್ನ ವಾಯ್ಸ್ ಸ್ವಲ್ಪ ಲೋ ಅಲ್ಲಿರುತ್ತೆ, ಅದಕ್ಕೋಸ್ಕರ. ಆದರೂ ಈ ವಿಡಿಯೋ ಮಾಡಬೇಕು ಈ ಟೈಮಲ್ಲಿ, ಅದಕ್ಕೆ ಮಾಡ್ತಾಯಿದ್ದೀನಿ. ನಾನು ಯಾವುದೋ ಕಾರ್ಯಕ್ರಮದಲ್ಲಿ, ದೇವ್ರ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದೆ, ಹಾಗಾಗಿ ಮಂಡ್ಯಕ್ಕೆ ಬರೋಕ್ಕಾಗಲಿಲ್ಲ. ನೀವೆಲ್ಲರೂ ಕಾರ್ಯಕ್ರಮ ನೋಡಿದ್ದೀರಾ, ಹೇಗಿತ್ತು ಕಾರ್ಯಕ್ರಮ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. I hope ನೀವೆಲ್ಲರೂ ಎಂಜಾಯ್ ಮಾಡಿರ್ತೀರಾ, ಮಸ್ತ್ ಮಜಾ ಮಾಡಿರ್ತೀರಾ, ಸಖತ್ತಾಗಿ ಕಿರ್ಚಿರ್ತೀರಾ, ಕೂಗಿರ್ತೀರಾ, ಗಲಾಟೆ ಮಾಡಿರ್ತೀರಾ. ಅದೇನೇನು ಮಾಡಿದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಎಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನಿದ್ದಿದ್ರೆ ಶೂಟ್ ಮಾಡ್ತಾಯಿದ್ದೆ, ನೋಡ್ತಾಯಿದ್ದೆ, ಇರಲ್ವಲ್ಲ, ಅದಕ್ಕೆ ನಿಮ್ಮ ಹತ್ರ ಕೇಳಿ ತಿಳ್ಕೊಳ್ಳೋಕ್ಕೆ ಈ ವಿಡಿಯೋಲಿ ಕೇಳ್ತಾ ಇದ್ದೀನಿ. ನಿಮ್ಗೆ ಹೇಳ್ತಾ ಇದ್ದೆ, ನಾನು ಡೈಲಿ ಸ್ಟೋರಿ ಮಾಡ್ತಿದ್ನಲ್ಲ, ಅದರಲ್ಲಿ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ ಮಂಡ್ಯದಲ್ಲಿ ಅಂತ. ಅದೇ ಈ ಸರ್ಪ್ರೈಸ್ ಆಯಿತಾ. ಇವಾಗ ನೋಡ್ತಿದ್ದೀರಲ್ಲ, ಇದೊಂದು ಥೀಮ್ ಸಾಂಗು ಕಾಟೇರದು ಆಯಿತಾ, ರೈತರ ಹಾಡು. ರೈತರ ದಿನದಂದು ದರ್ಶನ್ ಅವರು ನಿಮ್ಮೆಲ್ಲರಿಗೂ ಸರ್ಪ್ರೈಸ್ ಕೊಡಬೇಕು ಅಂತ ಈ ಥರ ಏನೋ ಒಂದು ಪ್ಲ್ಯಾನ್ ಮಾಡಿದ್ದಿದ್ದು ಗೊತ್ತಾಯಿತು ನನಗೆ. ಅದನ್ನು ನಾನು ಹೇಳ್ತಾ ಇದ್ದೆ. ಆದರೆ ಇವ್ರದ್ದು ಎಂಟೈರ್ ಪ್ಲ್ಯಾನ್ ಏನು ಅಂತ ಗೊತ್ತಿರಲಿಲ್ಲ. ನನಗೆ ಅನ್ಸಿದ್ದೇನೆಂದರೆ, ಅಭಿಷೇಕ್ ಅಂಬರೀಷ್ ಅವರು ಯಾವಾಗಲೂ ನಾನು ಡ್ಯಾನ್ಸ್ ಮಾಡಲ್ಲ, ನನಗೆ ಬರಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ದರ್ಶನ್ ಅವರು ಬಹುಶಃ ಅವ್ರಿಗೊಂದು ಸ್ವಲ್ಪ ಮೋಟಿವೇಟ್ ಮಾಡೋಕ್ಕೆ ಅಂತ ಹೇಳಿ ಅಭಿಷೇಕ್ ಅವರು ಪ್ರಾಕ್ಟೀಸ್ ಮಾಡ್ತಾಯಿದ್ರಲ್ಲ, ಆ ಜಾಗಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಅವರು ಒಂದೆರಡು ಸ್ಟೆಪ್ ಹಾಕಿ ಅವ್ರಿಗೆ ಮೋಟಿವೇಟ್ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ಅದನ್ನು ಯಾರೋ ನೋಡಿದರು ನನಗೆ, ಈ ಥರ ದರ್ಶನ್ ಅವರು ಅಭಿಷೇಕ್ ಅವರು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾ ಕೇಳಿದ ತಕ್ಷಣ ಫುಲ್ಲು ನಾನು ನೆನ್ಪು ಮಾಡ್ಕೊಂಡಿದ್ದೆ ನಿಮಗೆಲ್ಲ, ನೀವೆಲ್ಲ ನೋಡಿದ್ರೆ ಸಖತ್ ಖುಷಿ ಪಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಅದನ್ನೇ ನಾನು ಹೇಳ್ತಾ ಇದ್ದೆ. ಆದರೆ ನನಗೆ ಗೊತ್ತಿಲ್ಲ ಆಯಿತಾ, ಇವ್ರು ಪೂರ್ತಿ ಡ್ಯಾನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದರು, ಅಥವಾ ಸುಮ್ಮನೆ ಎಂಡಿಂಗಲ್ಲಿ ಬರಬೇಕು ಅಂತ ಪ್ಲ್ಯಾನ್ ಮಾಡಿದರು, ಅಥವಾ ಅಭಿಷೇಕ್ ಅವ್ರ ಕೈಲಿ ಮಾಡ್ಸವ ಅಂತ ಹೇಳ್ಬಿಟ್ಟು ದರ್ಶನ್ ಅವರು ಮೋಟಿವೇಟ್ ಮಾಡಲಿಕ್ಕೆ ಅಂತ ಅವ್ರು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದ ಜಾಗಕ್ಕೆ ಹೋಗ್ಬಿಟ್ಟು ಒಂದೆರಡು ಸುಮ್ಮನೆ ಒಂದು ಸ್ಟೆಪ್ ಹಾಕ್ಬಿಟ್ಟು ಬಂದಿದ್ರು ಏನೋ ನನಗೆ ಗೊತ್ತಿಲ್ಲ. ಆದರೆ ಅಭಿಷೇಕ್ ಅವ್ರು ನೋಡಿ ಡ್ಯಾನ್ಸ್ ಬರೋಲ್ಲ ಬರೋಲ್ಲ ಅಂತ ಏನು ಮಸ್ತಾಗಿ ಖಡಕ್ಕಾಗಿ ಸಖತ್ತಾಗಿ ಡ್ಯಾನ್ಸ್ ಮಾಡ್ತವ್ರೆ. ನನಗಂತೂ ಸಖತ್ ಇಷ್ಟ ಆಯಿತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಸಡನ್ನಾಗಿ ದರ್ಶನ್ ಅವರು ಎಂಟ್ರಿ ಕೊಡ್ತಾರೆ, ಆಮೇಲೆ ಅವರು ಪರ್ಫಾರ್ಮ್ ಮಾಡ್ತಾರೆ. ಅದೆಲ್ಲ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯಿತು. ಆ್ಯಕ್ಚುಲಿ ಸ್ಟಾರ್ಟಿಂಗಿಂದನೂ ದರ್ಶನ್ ಅವರು ಡ್ಯಾನ್ಸ್ ಮಾಡಬೇಕಿತ್ತು ಅಭಿಷೇಕ್ ಅವ್ರ ಜೊತೆ, ಇನ್ನೂ ಚೆನ್ನಾಗಿರ್ತಾ ಇತ್ತು. ನಾನು ಅದೇ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಅಂದ್ಕೊಂಡು ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೆ. ಆದರೆ ನಂಗೆ ಗೊತ್ತಿಲ್ಲಲ್ಲ ಏನು ಪ್ಲ್ಯಾನು ಅಂತ. ಹೇಳೋರು ಕರೆಕ್ಟಾಗಿ ಎಲ್ಲನೂ ಹೇಳಾಕ್ತಾರೆ ಪಾಪ, ಅವ್ರಿಗೆ ಗೊತ್ತಿರೋ ಅಷ್ಟು ನನಗೆ ಹೇಳಿರ್ತಾರೆ. ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾವ್ರೆ ನೋಡಿ ಇಬ್ಬರೂ, ಮಸ್ತಿದೆ ಅಲ್ಲ. ಅವ್ರು ಪರ್ಫಾರ್ಮ್ ಮಾಡ್ತಾಯಿದ್ರಲ್ಲ ಆ ಟೈಮಲ್ಲಿ ಅಲ್ಲಿರೋ ಅಭಿಮಾನಿಗಳಿಗೆ ಗೊತ್ತಿರುತ್ತೆ ಎಷ್ಟು ಎಂಜಾಯ್ ಮಾಡಿದ್ರು ಅಂತ. ಲೈವ್ ನೋಡ್ತಿರೋರು ಅಷ್ಟೇ ಎಂಜಾಯ್ ಮಾಡಿರ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಬೈಲ್ ಆನ್ ಮಾಡಿ ಶೂಟ್ ಮಾಡ್ತಾ ಇದ್ದಾರೆ ಅಂತ. ಹೆಂಗೆ ಕಿರಿಚ್ತಿದ್ರು ಕೂಗ್ತಿದ್ರು ಸ್ವಲ್ಪ ಕೇಳಿಸ್ತೀನಿ ಆಯಿತಾ, ಕಾಪಿರೈಟ್ಸ್ ಬಂದರೆ ಅಂತ ಯೋಚನೆ ನಾನು.
ನಾನು ಹೇಳಿದ್ದಕ್ಕೆ ಮೋಸ ಏನಿಲ್ಲಪ್ಪ. ಎಲ್ಲರೂ ನೀವು ನೋಡಿ ಎಂಜಾಯ್ ಮಾಡಿದರೆ, ಎಷ್ಟು ಚೆನ್ನಾಗಿ ಕಿರ್ಚ್ತಿದ್ರಿ, ಕೂಗ್ತಾಯಿದ್ರಿ, ಶೂಟ್ ಮಾಡ್ತಾಯಿದ್ರಿ. ಆ ಫುಟೇಜ್ ನೋಡಿದ್ರೆ ಗೊತ್ತಾಗುತ್ತೆ. ಎನಿವೆ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, good night, bye.